enantheeri?
ಭುವನಗಿರಿ ಶ್ರೀ ಭುವನೇಶ್ವರಿ ದೇವಾಲಯ. ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ತಿಳಿದಿರುವಂತೆ ತಾಯಿ ಭುವನೇಶ್ವರಿ ದೇವಿಯನ್ನು ಕರ್ನಾಟಕದ ರಾಜ್ಯ ದೇವತೆ ಅರ್ಥಾತ್ ಕನ್ನಡ ದೇವತೆ ಎಂದು ಪೂಜಿಸಲಾಗುತ್ತದೆ. ಇಂತಹ ಭುವನೇಶ್ವರಿ ದೇವಿಯು ಪಾರ್ವತಿ ದೇವಿಯ ಹತ್ತು ಮಹಾವಿದ್ಯಾ ದೇವತೆಗಳಲ್ಲಿ ಒಬ್ಬಳಾಗಿದ್ದು, ನಾಲ್ಕನೆಯವಳಾಗಿ ತಾಯಿ ದುರ್ಗೆಯ ಒಂದು ಅಂಶವಾಗಿದ್ದಾಳೆ. ಭುವನೇಶ್ವರಿ ಎಂಬುದು ಸಂಸ್ಕೃತ ಪದವಾಗಿದ್ದು, ಭುವನ ಎಂದರೆ ವಿಶ್ವ ಎಂಬರ್ಥವಾಗಿದ್ದು, ಭುವನೇಶ್ವರಿ ಎಂದರೆ ವಿಶ್ವಕ್ಕೆ ಒಡತಿ ಅರ್ಥಾತ್ ತಾಯಿ ಎಂಬ ಅರ್ಥವಿದೆ. ಇಂತಹ ಭುವನೇಶ್ವರಿಯ ಸುಮಾರು ಸಾವಿರ ವರ್ಷಗಳಷ್ಟು ಇತಿಹಾಸವಿರುವ ದೇವಾಲಯವು ಉತ್ತರಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನಿಂದ ಕೇವಲ ಎಂಟು ಕಿಲೋಮೀಟರ್ ದೂರ ಭುವನಗಿರಿಯಲ್ಲಿದ್ದು, ಆ ದೇವಾಲಯದ ದರ್ಶನ ಮಾಡಿಕೊಂಡು ಬರೋಣ ಬನ್ನಿ. ಹಂಪೆಯ ವಿರೂಪಾಕ್ಷ ದೇವಸ್ಥಾನದಲ್ಲಿ ವಿಜಯನಗರ ಅರಸರು ಸ್ಥಾಪಿಸಿದ ಶ್ರೀ ಭುವನೇಶ್ವರಿ ದೇವಿಯ ಸಣ್ಣ ಗುಡಿಯಲ್ಲಿ ಭುವನೇಶ್ವರಿಯ ವಿಗ್ರಹವಿದ್ದರೂ ಶ್ರೀ ಭುವನೇಶ್ವರಿ ದೇವಿಗೆ ತನ್ನದೇ ಆದ ಕರ್ನಾಟಕ ರಾಜ್ಯದ ಅತ್ಯಂತ ಪುರಾತನ ದೇವಾಲಯ ಇರುವ ಏಕೈಕ ಸ್ಥಳವೇ ಭುವನಗಿರಿ ಎಂದು ಇತಿಹಾಸಕಾರರು ಹೇಳುತ್ತಾರೆ. ಕನ್ನಡಿಗರ ಕುಲದೇವತೆ ತಾಯಿ ಭುವನೇಶ್ವರಿಯ ದೇವಿಯ ಈ ದೇವಾಲಯವು ಉತ್ತರ ಕನ್ನಡದ ಶಿರಸಿ ಸಿದ್ದಾಪುರದಿಂದ ಕುಮಟಾ ರಸ್ತೆಯಲ್ಲಿ ಸುಮಾರು ಎಂಟು ಕಿಲೋಮೀಟರ್ ದೂರವಿರುವ ಭುವನಗಿರಿ ಎಂಬ ಪ್ರದೇಶದಲ್ಲಿದೆ. ಮಲೆನಾಡು ಹಸಿರಿನ ನಡುವೆ ಸುಮಾರು ಮುನ್ನೂರು ಅಡಿ ಎತ್ತರದ ಪ್ರಶಾಂತವಾದ ಸುಂದರ ಪರಿಸರವಿರುವ ಗುಡ್ಡದ ಮೇಲಿದ್ದು, ಈ ಹಿಂದೆ ಸುಮಾರು ಮುನ್ನೂರ ಐವತ್ತು ಮೆಟ್ಟುಗಳನ್ನು ಹತ್ತಿಕೊಂಡು ಹೋಗಬೇಕಾಗಿತ್ತು. ಈಗ ವಾಹನಗಳು ಸರಾಗವಾಗಿ ಹೋಗಬಹುದಾದಂತಹ ದಾರಿಯನ್ನು ಮಾಡಲಾಗಿದೆ. ಭುವನಗಿರಿಯ ದೇವಾಲಯದ ಪ್ರಧಾನ ಅರ್ಚಕರಾದ ಶ್ರೀ ಶ್ರೀಧರ್ ಭಟ್ ಅವರು ಅಲ್ಲೇ ಹತ್ತಿರದ ಮುತ್ತಿಗೆ ಎಂಬ ಗ್ರಾಮದವರಾಗಿದ್ದು, ತಲೆತಲಾಂತರಗಳಿಂದಲೂ ವಂಶಪಾರಂಪರ್ಯವಾಗಿ ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆಯ ಸಮಯ ತ್ರಿಕಾಲ ಪೂಜೆಯನ್ನು ಬಹಳ ನೇಮನಿಷ್ಠೆಗಳಿಂದ ಮಾಡಿಕೊಂಡು ಬರುತ್ತಿದ್ದಾರೆ. ಅವರು ಹೇಳುವ ಪ್ರಕಾರ ಈ ದೇವಾಲಯಕ್ಕೆ ಸುಮಾರು ಸಾವಿರ ವರ್ಷಕ್ಕೂ ಹಳೆಯ ಇತಿಹಾಸವಿದ್ದರೂ ಮದ್ರಾಸ್ ಪ್ರೆಸಿಡೆನ್ಸಿಗೆ ಸೇರಿದ್ದ ದಾಖಲೆಯ ಕಡತಗಳು ನಾಪತ್ತೆಯಾಗಿರುವ ಹಿನ್ನೆಲೆಯಲ್ಲಿ ಕ್ರಿಸ್ತಶಕ ಸಾವಿರದ ಆರುನೂರ ನಂತರದ ಇತಿಹಾಸ ಮಾತ್ರ ಈಗ ಲಭ್ಯವಿದೆ. ಇದೇ ಪ್ರದೇಶದಲ್ಲೇ ಭುವನಾಸುರ ಎಂಬ ರಾಕ್ಷಸನನ್ನು ದೇವಿ ಸಂಹಾರ ಮಾಡಿದ ನಂತರ ಈ ಪ್ರದೇಶಕ್ಕೆ ಭುವನಗಿರಿ ಮತ್ತು ಆ ದೇವಿಗೆ ಭುವನೇಶ್ವರಿ ಎಂಬ ಹೆಸರು ಬಂದಿದ್ದು, ಕನ್ನಡಿಗರ ಮೊದಲ ರಾಜ ವಂಶಸ್ಥರಾದ ಕದಂಬರು ಇದೇ ದೇವಿಯನ್ನು ತಮ್ಮ ನಾಡದೇವತೆಯನ್ನಾಗಿ ಪೂಜಿಸುತ್ತಿದ್ದರಲ್ಲದೆ ಅವರ ಕಾಲದಲ್ಲಿಯೇ ಈ ಪ್ರದೇಶದಲ್ಲಿ ದೇವಾಲಯ ಕಟ್ಟುವ ಕೆಲಸ ಪ್ರಾರಂಭವಾದರೂ ಅನೇಕ ಕಾರಣಗಳಿಂದ ಈ ದೇವಾಲಯ ಪೂರ್ಣವಾಗಿರಲಿಲ್ಲ.
ಆ ನಂತರ ವಿಜಯನಗರದ ಸಾಮ್ರಾಜ್ಯದವರು ತಾಯಿ ಭುವನೇಶ್ವರಿಯನ್ನೇ ತಮ್ಮ ನಾಡದೇವತೆಯನ್ನಾಗಿಸಿಕೊಂಡಿದ್ದಲ್ಲದೆ ಪ್ರತಿ ಕೆಲಸವನ್ನು ಮಾಡುವ ಮುನ್ನ ತಾಯಿ ಭುವನೇಶ್ವರಿಗೆ ವಂದಿಸಿಯೇ ತಮ್ಮ ಕೆಲಸ ಕಾರ್ಯಗಳನ್ನು ಆರಂಭಿಸುತ್ತಿದ್ದರು. ಇದೇ ಕಾರಣದಿಂದಲೇ ಹಂಪೆಯ ವಿರೂಪಾಕ್ಷ ದೇವಾಲಯದಲ್ಲಿ ತಾಯಿ ಭುವನೇಶ್ವರಿಗೊಂದು ಸಣ್ಣ ಗುಡಿಯೊಂದನ್ನು ಕಟ್ಟಿಸಿರುವುದನ್ನು ನೆನಪಿಸಿಕೊಳ್ಳಬಹುದಾಗಿದೆ. ನಂತರ ವಿಜಯನಗರದ ರಾಜನಾದ ತಿರುಮಲನು ಬಿಜಾಪುರದ ದೊರೆ ಆದಿಲ್ ಶಾನ ಚಿತ್ರಹಿಂಸೆಯನ್ನು ತಾಳಲಾರದೆ ವಿಜಯನಗರ ಸಾಮ್ರಾಜ್ಯದ ಮಾಂಡಲಿಕರಾಗಿದ್ದ ಬೀಳಿಗಿ ದೊರೆಗಳ ಸಹಾಯದಿಂದ ತನ್ನ ರಾಜ್ಯವನ್ನು ಪೆನ್ನುಗುಡಿಗೆ ಅರ್ಥಾತ್ ಇಂದಿನ ಚಂದ್ರಗುತ್ತಿಗೆ ಸ್ಥಳಾಂತರಿಸಿದಾಗ ಈ ದೇವಾಲಯ ಕಟ್ಟಿಸುವ ಕಾರ್ಯವನ್ನು ಮತ್ತೆ ಕೈಗೆತ್ತಿಕೊಳ್ಳಲಾಯಿತು. ಬಿಳಗಿ ಅರಸರು ಮಹಾಪರಾಕ್ರಮಿಗಳು ಮತ್ತು ಅಪ್ಪಟ ಕನ್ನಡಾಭಿಮಾನಿಗಳಾಗಿದ್ದರಿಂದ ಕನ್ನಡ ಮಾತೆ ಭುವನೇಶ್ವರಿ ದೇವಿಗೆ ಸಮರ್ಪಿತವಾಗಿ ಈ ದೇವಾಲಯದ ಜೀರ್ಣೋದ್ಧಾರವನ್ನು ಕೈಗೆತ್ತಿಕೊಂಡು ಅಂತಿಮವಾಗಿ ಬಿಳಗಿ ಸಾಮ್ರಾಜ್ಯದ ಅರಸರಾದ ಬಸವೇಂದ್ರರ ಕಾಲದಲ್ಲಿ ಈ ದೇವಾಲಯ ಸಂಪೂರ್ಣಗೊಂಡು ಕನ್ನಡಿಗರ ಕನ್ನಡತಿಯ ತೇರು ಎಳೆಯುವ ಮೂಲಕ ತಾಯ್ನುಡಿಯ ಪೂಜೆಗೆ ಅಧಿಕೃತ ಮುನ್ನುಡಿ ಬರೆದಿದ್ದರು. ಅಂದಿನಿಂದಲೂ ಇಂದಿನವರೆಗೂ ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲಿಯೂ ಸಹ ಇಲ್ಲಿ ಕನ್ನಡ ಮಾತೆಯಾದ ಭುವನೇಶ್ವರಿ ದೇವಿಗೆ ತ್ರಿಕಾಲ ಪೂಜೆ ಸಾಂಗೋಪಾಂಗವಾಗಿ ನಡೆದುಕೊಂಡು ಬರುತ್ತಿದೆ. ಶ್ರೀ ಕ್ಷೇತ್ರವು ಶಕ್ತಿ ಸ್ಥಳವಾಗಿದ್ದು ಈಗ ನಮಗೆ ಕಾಣಸಿಗುತ್ತಿರುವುದು ಉತ್ಸವ ಮೂರ್ತಿಯಾಗಿದ್ದು, ನಿತ್ಯ ಪೂಜೆಯು ಆ ಉತ್ಸವ ಮೂರ್ತಿಯ ಪದತಳದಲ್ಲಿರುವ ಉದ್ಭವಲಿಂಗ ರೂಪದಲ್ಲಿರುವ ಶ್ರೀ ಭುವನೇಶ್ವರಿ ದೇವಿಯ ಮೂಲಬಿಂಬಕ್ಕೆ ಪೂಜೆ ಸಲ್ಲಿಸಲಾಗುತ್ತದೆ. ಈ ದೇವಾಲಯದ ತಪ್ಪಲಿನಲ್ಲಿಯೇ ಸುಮಾರು ಒಂದರಿಂದ ಒಂದು ಪಾಯಿಂಟ್ ಎರಡು ಎಕರೆಯಷ್ಟು ವಿಸ್ತೀರ್ಣದಿಂದಿರುವ ಒಂದು ಸುಂದರವಾದ ಪುಷ್ಕರಣಿ ಅರ್ಥಾತ್ ಕಲ್ಯಾಣಿ ಇದ್ದು, ವರ್ಷ ಪೂರ್ತಿಯೂ ಇಲ್ಲಿ ತಿಳಿನೀರಿನಿಂದ ತುಂಬಿಕೊಂಡಿರುತ್ತದೆ. ಈ ಕಲ್ಯಾಣಿಯ ನೀರು ಕೇವಲ ದೇವಾಲಯಕ್ಕಾಗಿಯೇ ಮೀಸಲಾಗಿದ್ದು, ಇಲ್ಲಿನ ನೀರನ್ನು ಜಾನುವಾರುಗಳಿಗಾಗಲಿ, ಈಜುವುದಕ್ಕಾಗಲಿ, ಬಟ್ಟೆಗಳನ್ನು ಒಗೆಯುವುದಕ್ಕಾಗಲಿ ನಿಷೇಧವಿದೆ. ಅದೇ ರೀತಿ ಈ ಕಲ್ಯಾಣಿಯಲ್ಲಿರುವ ಮೀನುಗಳನ್ನು ಸಹ ಹಿಡಿಯುವುದನ್ನು ನಿರ್ಬಂಧಿಸಲಾಗಿದೆ. ಪ್ರತಿದಿನ ದೇವಾಲಯದ ಅರ್ಚಕರ ಸಹಾಯಕರು ಇದೇ ಕಲ್ಯಾಣಿಯಿಂದ ಕೊಡದಲ್ಲಿ ನೀರನ್ನು ತುಂಬಿಕೊಂಡು ತಲೆಯ ಮೇಲೆ ಎತ್ತಿಕೊಂಡು ಮೆಟ್ಟಿಲಿನ ಮೂಲಕ ದೇವಾಲಯಕ್ಕೆ ಹೋಗಿ ಆ ನೀರಿನಿಂದಲೇ ದೇವಿಗೆ ಅಭಿಷೇಕ ಮಾಡಿ ಪೂಜಿಸುವ ಸಂಪ್ರದಾಯವನ್ನು ಇಂದಿಗೂ ಪಾಲಿಸಿಕೊಂಡು ಬರುತ್ತಿದ್ದಾರೆ. ಪ್ರತಿನಿತ್ಯ ತ್ರಿಕಾಲ ಪೂಜೆ ನಡೆಯುತ್ತಿದ್ದರೂ ಹಬ್ಬ ಹರಿದಿನಗಳಂದು ವಿಶೇಷ ಪೂಜೆಗಳಲ್ಲದೆ ವೈಶಾಖ ಬಹುಳ ಅಮಾವಾಸ್ಯೆಯಂದು ಈ ದೇವಾಲಯದ ವಾರ್ಷಿಕೋತ್ಸವವಾಗಿದ್ದು, ಅಂದು ಸಣ್ಣ ಪ್ರಮಾಣದಲ್ಲಿ ಯಜ್ಞ ಯಾಗಾದಿಗಳನ್ನು ಮಾಡಲಾಗುತ್ತದೆ. ಶ್ರಾವಣ ಮಾಸದ ಶುಕ್ರವಾರ ಮತ್ತು ಶನಿವಾರದಂದು ನಡೆಯುವ ವಿಶೇಷ ಪೂಜೆಗೆ ಬಹಳ ಭಕ್ತಾದಿಗಳು ಆಗಮಿಸಿದರೆ ಆಶ್ವೀಜ ಪಾಡ್ಯದಿಂದ ದಶಮಿಯವರೆಗಿನ ನವರಾತ್ರಿಯ ದಸರಾ ಹಬ್ಬದಲ್ಲೂ ಸಹ ದಿನವಿಡೀ ಪೂಜಾ ಪುನಸ್ಕಾರಗಳು, ಪಂಚಾಮೃತ ಅಭಿಷೇಕ, ಅಮ್ಮನವರಿಗೆ ವಿಶೇಷ ಪೂಜೆ ನಡೆದರೆ ವಿಜಯದಶಮಿಯಂದು ವಿಜಯೋತ್ಸವದ ಪ್ರತೀಕವಾಗಿ ಕುಂಕುಮಾರ್ಚನೆ ಮತ್ತು ತುಲಾಭಾರ ಸೇವೆ ಮಾಡಲಾಗುತ್ತದೆ.
ಕಾರ್ತೀಕ ಶುದ್ಧ ಹುಣ್ಣಿಮೆಯಂದು ದೇವಾಲಯದ ಅಡಿಯಲ್ಲಿರುವ ಕಲ್ಯಾಣಿಯಲ್ಲಿ ತೆಪ್ಪೋತ್ಸವವನ್ನು ಏರ್ಪಡಿಸಲಾಗುತ್ತದೆ. ಅಂದು ಬೆಳಗ್ಗೆ ಧಾತ್ರಿ ಹೋಮ ಮಾಡಿ ಮಧ್ಯಾಹ್ನ ವನಭೋಜನದ ನಂತರ ಸಂಜೆ ಕಲ್ಯಾಣಿಯ ಸುತ್ತಲೂ ದೀಪ ಹಚ್ಚಿಸಿ ನಿಜರೂಪದಲ್ಲಿ ಕಾರ್ತೀಕ ದೀಪೋತ್ಸವದ ಜೊತೆಗೆ ಕಲ್ಯಾಣಿಯ ಮಧ್ಯೆ ತೆಪ್ಪದ ಮೇಲೆ ಉತ್ಸವ ಮೂರ್ತಿಯನ್ನಿಟ್ಟು ತೆಪ್ಪೋತ್ಸವವನ್ನು ನಡೆಸಲಾಗುತ್ತದೆ. ಇನ್ನು ಮಾಘ ಶುದ್ಧ ದ್ವಾದಶಿಯಿಂದ ಮಾಘ ಬಹುಳ ಬಿದಿಗೆಯವರೆಗೂ ಆರು ದಿನಗಳ ಕಾಲ ವಿಶೇಷ ಜಾತ್ರೆಯ ಸಂದರ್ಭವಾಗಿದ್ದು, ಈ ಸಂದರ್ಭದಲ್ಲಿ ಹೂವಿನ ತೇರಿನ ವಿಶೇಷ ರಥಕ್ಕೆ ಸುತ್ತಮುತ್ತಲಿನ ಭಕ್ತಾದಿಗಳು ಅಲ್ಲದೆ ರಾಜ್ಯದ ವಿವಿಧ ಭಾಗಗಳು ಮತ್ತು ದೇಶ ವಿದೇಶಗಳಿಂದಲೂ ಸಾವಿರಾರು ಜನರು ಇಲ್ಲಿಗೆ ಬರುತ್ತಾರೆ. ಆ ದಿನಗಳಲ್ಲಿ ತಾಯಿಗೆ ತ್ರಿಕಾಲ ಪೂಜೆಯ ಜೊತೆ ಬಲಿ ಪೂಜೆ ನಡೆಯುತ್ತದೆ. ಮಾಘ ಶುದ್ಧ ಹುಣ್ಣಿಮೆಯಂದು ಮಹಾ ಚಂದನ ರಥೋತ್ಸವದ ಕಾರ್ಯಕ್ರಮವಾಗಿದ್ದು, ಅಂದು ಚಂಡಿಪಾರಾಯಣ ನಡೆದ ನಂತರ ದೇವಾಲಯದಲ್ಲಿರುವ ಮೂರು ರಥಗಳನ್ನು ಏಕಕಾಲದಲ್ಲಿ ಎಳೆಯಲಾಗುತ್ತದೆ. ಈ ಸಮಯದಲ್ಲಿ ಮನೆಯಲ್ಲಿ ಮಕ್ಕಳಿಗೆ ಮದುವೆ ಆಗದವರು ಮತ್ತು ಮದುವೆಯಾಗಿ ಮಕ್ಕಳಾಗದವರು ದೇವಿಗೆ ಉಡಿ ತುಂಬಿಸಿ ಹರಕೆ ಮಾಡಿಕೊಂಡಲ್ಲಿ ಆದಷ್ಟು ಶೀಘ್ರವಾಗಿ ಮದುವೆ ಇಲ್ಲವೇ ಮಕ್ಕಳಾಗುತ್ತವೆ ಎಂಬ ನಂಬಿಕೆ ಸ್ಥಳೀಯರದ್ದಾಗಿದೆ. ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ ದಿನದಂದು ಸಹ ವಿವಿಧ ಕನ್ನಡ ಸಂಘಟನೆಗಳ ಕನ್ನಡ ಪರ ಹೋರಾಟಗಾರರು ಇಲ್ಲಿಗೆ ಬಂದು ಕನ್ನಡ ಪರ ಘೋಷಣೆಗಳನ್ನು ಹಾಕಿ ಹೋಗುತ್ತಾರಂತೆ. ಶ್ರೀ ಭುವನೇಶ್ವರಿ ದೇವಾಲಯದ ಪ್ರಾಂಗಣದಲ್ಲಿ ಕೇವಲ ತಾಯಿ ಭುವನೇಶ್ವರಿಯಲ್ಲದೆ ಶ್ರೀ ಗಣಪತಿ, ಶ್ರೀ ಗೋಪಾಲಕೃಷ್ಣ, ನಂದಿಕೇಶ್ವರ ಮತ್ತು ನಾಗದೇವತೆಗಳ ಸಣ್ಣ ಸಣ್ಣ ಗುಡಿಗಳಿದ್ದು, ಪ್ರತಿದಿನವೂ ಈ ದೇವರುಗಳಿಗೂ ಸಹ ಪೂಜೆ ಮತ್ತು ಮಹಾಮಂಗಳಾರತಿ ಮಾಡುವುದು ಇಲ್ಲಿನ ಪ್ರತೀತಿಯಾಗಿದೆ. ವರ್ಷದ ಎಲ್ಲ ದಿನಗಳಲ್ಲಿಯೂ ಬೆಳಗ್ಗೆಯಿಂದ ಸಂಜೆಯವರೆಗೂ ಭಕ್ತಾದಿಗಳ ದರ್ಶನಕ್ಕೆ ತೆಗೆದಿರುವ ದೇವಾಲಯ ತ್ರಿಕಾಲ ಸಮಯದಲ್ಲಿ ಮಾತ್ರ ವೇದೋಕ್ತ ಮಂತ್ರಗಳೊಂದಿಗೆ ನೈವೇದ್ಯ ಮತ್ತು ಅಭಿಷೇಕ ಮಾಡಲಾಗುತ್ತದೆ. ಇದೇ ದೇವಾಲಯಕ್ಕೆ ಹೊಂದಿಕೊಂಡೇ ಕಲ್ಯಾಣ ಮಂಟಪವಿದ್ದು, ಅಲ್ಲಿ ಮದುವೆ, ಮುಂಜಿ, ನಾಮಕರಣಗಳಂತಹ ಶುಭ ಕಾರ್ಯಗಳನ್ನು ಮಾಡಬಹುದಾಗಿದೆ. ಕನ್ನಡಿಗರ ಸ್ವಾಭಿಮಾನದ ಸಂಕೇತವಾಗಿರುವ ತಾಯಿ ಭುವನೇಶ್ವರಿ ದೇವಿ ನೆಲೆಸಿರುವ ಸುತ್ತಮುತ್ತಲೂ ನಿತ್ಯ ಹರಿದ್ವರ್ಣ ಕಾನನದಿಂದ ಆವೃತವಾಗಿರುವ ಈ ದೇವಾಲಯದ ಬಗ್ಗೆ ಇಷ್ಟೆಲ್ಲ ಮಾಹಿತಿ ತಿಳಿದ ಮೇಲೆ ಇನ್ನೇಕ್ ತಡ? ಅತಿ ಶೀಘ್ರದಲ್ಲಿಯೇ ಸ್ವಲ್ಪ ಸಮಯ ಮಾಡಿಕೊಂಡು ಭುವನಗಿರಿಯ ಭುವನೇಶ್ವರಿ ತಾಯಿಯ ದರ್ಶನ ಪಡೆದು ಅಲ್ಲಿಂದ ಶಿರಸಿ ಮಾರಿಕಾಂಬೆ, ಶಾಲ್ಮಲಾ ನದಿ ತಡದಲ್ಲಿರುವ ಸಹಸ್ರ ಲಿಂಗ, ಸೊಂದಾ ವಾದಿರಾಜ ಮಠ ಮತ್ತು ಸ್ವರ್ಣವಲ್ಲಿ ಮಠದ ಜೊತೆಗೆ ಯಾಣಕ್ಕೂ ಭೇಟಿ ನೀಡಿ ನಿಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚ್ಕೊಳ್ತೀರಿ ಅಲ್ವೇ?
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.
enantheeri?
ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?